ಅಂಡ್ ಫ್ರೆಂಡ್ಸ್, ನನಗೆ ಇವತ್ತೊಂದು ಬೆಳ್ಳಿ ಸ್ವಲ್ಪ ಆರ್ಡರ್ ಬಂದಿದೆ. ತುಂಬಾ ಡೆಲಿವರಿ ಕೊಟ್ಬಿಟ್ಟಿದೆ ನಿನ್ನೆ. ಏನಂದ್ರೆ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಿನ್ನೆ ಒಂದು ಕಲಶ ಇತ್ತು, ಒಂದು ಮುನ್ನೂರು ಗ್ರಾಮಲ್ಲಿ ಕಲಶ ಒಂದು, ಮತ್ತೆ ಲಕ್ಷ್ಮಿ ಮುಖವಾಡ ಒಂದು, ಅದೊಂದು ಇನ್ನೂರ ಐವತ್ತು ಗ್ರಾಮಲ್ಲಿ ಇತ್ತು. ಮತ್ತೆ ಕಾಮಾಕ್ಷಿ ದೀಪ ಇತ್ತು. ಮತ್ತೆ ಬಂದು ಇನ್ನೊಬ್ಬ ಕಸ್ಟಮರ್ ಬಂದು ಕಲಶ ಒಂದು ಸೆಟ್ ಒಂದು ಆರ್ಡರ್ ಮಾಡಿದ್ರು, ಅದನ್ನು ಡೆಲಿವರಿ ಕೊಟ್ಬಿಟ್ಟೆ. ಇನ್ನ ಒಬ್ರು ಪ್ಲೈನ್ ಚೆಂಬು ಅಂತ ಹೇಳಿದ್ರು, ಅದನ್ನು ಕೊಟ್ಬಿಟ್ಟೆ. ಆ, ಇನ್ನು ಉಳಿದಿರೋದು ಬರೀ ಎರಡು ಪ್ಲೇಟ್ ಇದೆ, ಅಂದ್ರೆ ತಟ್ಟೆ ಇದೆ. ಆ, ಒಂದು ತಟ್ಟೆ ಬಂದ್ಬಿಟ್ಟು ಐನೂರ ಐನೂರು ಗ್ರಾಮ್ ಇರ್ಲಿ ಅಂತ ಹೇಳಿದ್ರು. ಇನ್ನೊಂದು ತಟ್ಟೆ ಬಂದು ತುಮಕೂರಿಂದ ಕಸ್ಟಮರ್ ನೇತ್ರ ಅಂತ ಹೇಳ್ಬಿಟ್ಟು ಮೇಡಮ್ ಒಬ್ರು ಒಂದು ಆರ್ಡರ್ ಮಾಡಿದ್ದಾರೆ. ಅದು ಬಂದು ಮುನ್ನೂರೈವತ್ತು ಗ್ರಾಮಲ್ಲಿ ಹಾ ಬೇಕು ಅಂತ ಹೇಳಿದ್ರು. ಆ, ಎರಡು ತಂದೀನಿ ನಿಮ್ಗೆ. ಇದು ಇದು ವಿಡಿಯೋ ವಿಡಿಯೋ ಮಾಡೋ ಉದ್ದೇಶ ಏನಾಗುತ್ತೆ ಅಂದ್ರೆ, ಇದು ಒಂದು ಐನೂರು ಗ್ರಾಮ್ ಅಂದ್ರೆ ಒಂದಿಷ್ಟು ಸೈಜ್ ಬರುತ್ತೆ ಅಂತ ಹೇಳಲಿಕ್ಕೆ, ಮತ್ತೆ ಇನ್ನೊಂದೇನಂದ್ರೆ ಮುನ್ನೂರು ಗ್ರಾಮ್ ಅಂದ್ರೆ ಎಷ್ಟು ಬರುತ್ತೆ ಅಂತ ತೋರ್ಸೋಣ, ಒಂದು ಎಕ್ಸಾಂಪಲ್ ಇರುತ್ತೆ, ಕಸ್ಟಮರ್ಗೆ ಗೊತ್ತಾಗುತ್ತೆ ಅನ್ನೋ ಉದ್ದೇಶದಿಂದ ಇದನ್ನ ಮಾಡ್ತಿದ್ದೀನಿ. ಇದು ಇಂಚಸ್ ಅಲ್ಲಿ ಹೇಳ್ತೀನಿ, ಅವಾಗ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಫಸ್ಟ್ ಬಂದು ಮುನ್ನೂರ ಐವತ್ತು ಗ್ರಾಮ್ ಇದೆ. ಇದು ಮುನ್ನೂರ ಐವತ್ತು ಗ್ರಾಮ್ ಅದು ಬಂದು ನಿಮ್ಗೆ ಕರೆಕ್ಟ್ ಆಗಿ ಇದು ಬಂದು ಒಂಬತ್ತು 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 ಇಂಚ್ ಅಷ್ಟು ಬರುತ್ತೆ, ನೈನ್ ಇಂಚ್ ಬರುತ್ತೆ. ಅಂದ್ರೆ ಹಿಂಗೆ ಸ್ಕೇಲಲ್ಲಿ ಅಳತೆ ಮಾಡಿದ್ರೆ ನೈನ್ ಇಂಚ್ ಅಷ್ಟು ಬರುತ್ತೆ. ಇದು ಐನೂರು ಗ್ರಾಮ್ ಇರೋದು ಬಂದು ಆ, ಹತ್ತೂವರೆ ಇಂಚ್ ಬಂದಿದೆ. ಅಂದ್ರೆ ಅಂದ್ರೆ ಇದು ನಿಮ್ಗೆ ಏನಂದ್ರೆ ನೀವು ಆರ್ಡರ್ ಕೊಟ್ಟು ಮಾಡಿಸುವಾಗ ಬೇಕಾದ್ರೆ ಏನಂದ್ರೆ ಇದನ್ನ ಆ ಇದು ಇವಾಗ ಐನೂರು ಗ್ರಾಮ್ ಇದೆಯಲ್ಲ, ಇದು ಇದನ್ನ ನಿಮ್ಗೆ ಬೇಕಾದ್ರೆ ಒಂದು ಕೆ ಜಿಯಲ್ಲಿ ಬೇಕಾದ್ರೂ ಮಾಡ್ಬೋದು ಇದನ್ನ. ಇದು ಇಷ್ಟೇ ಸೈಜ್ಗೆ ಅಂದ್ರೆ ಗೇಜ್ ತುಂಬಾ ಬರೋ ತರ ಮಾಡ್ಬೋದು. ಇಲ್ಲ ನಮ್ಗೆ ಇಷ್ಟೇ ಸಾಕಂದ್ರೆ ಇದನ್ನೇ ಮಾಡ್ಬೋದು. ಅದು ಹೇಳೋಣ ಅಂತೇಳಿ ಇದು ಮಾಡ್ತೀನಿ. ಇದು ನೀವು ಮೆನ್ಷನ್ ಮಾಡ್ಕೊಂಡಿರಿ, ಯಾಕಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ, ಸರ್ ಐನೂರು ಗ್ರಾಮ್ ಅಂದ್ರೆ ಎಷ್ಟು ಬರುತ್ತೆ ಇಂಚಸ್ ಅಂತ ಹೇಳ್ತಾರೆ. ನಾನು ಹೇಳಿದ್ರೆ ಅಂದ್ರೆ ಕರೆಕ್ಟಾಗಿ ಇದು ಒಂಬತ್ತುವರೆಯಿಂದ ಹತ್ತು ಸಾರಿ ಹತ್ತು ಇಂಚ್ ಬರುತ್ತೆ ಅಂತ ನೀವು ಲೆಕ್ಕ ಇಟ್ಕೊಳ್ಳಿ. ಹತ್ತು ಹತ್ತುವರೆ ಇಂಚ್ ಬರುತ್ತೆ ಇದು. ಹಾ ಇದು ವಿಷಯ. ಆ, ನಿಮ್ಗೆ ಹತ್ತುವರೆ ಇಂಚು ಒಂದು ಅರ್ಧ ಕೆ ಜಿಯಲ್ಲಿ ಬರುತ್ತೆ. ಒಂದು ಒಂಬತ್ತು ಇಂಚ್ ಬೇಕಂದ್ರೆ ಮುನ್ನೂರೈವತ್ತು ಗ್ರಾಮಲ್ಲಿ ಮಾಡ್ಬೋದು. ಹ್ಮ್ ಎರಡು ನೋಡಿ ಸೈಜ್ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಎರಡಕ್ಕೂ. ಹಿಂದ್ಗಡೆಯಿಂದ ಕ್ಲೀನಾಗಿ ಕಾಣುತ್ತೆ ನೋಡಿ, ಇಷ್ಟು ಡಿಫ್ರೆನ್ಸ್ ಇರುತ್ತೆ. ಹಾ ಹಿಂಗಿಟ್ರೆ ಹಿಂಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಅಂದ್ರೆ ಆ ಮುನ್ನೂರೈವತ್ತು ಗ್ರಾಮ್ ನೂರೈವತ್ತು ಗ್ರಾಮ್ಗೆ ಇದು ಸ್ವಲ್ಪ ಜಾಸ್ತಿ ಬರುತ್ತೆ. ಇದು ಕರೆಕ್ಟಾಗಿ ಎಕ್ಸಾಕ್ಟ್ ಆಗಿ ತೂಕ ಬಂದು ಐನೂರ ಹದಿಮೂರು ಗ್ರಾಮ್ ಇದೆ. ಇನ್ನೊಂದು ಬಂದ್ಬಿಟ್ಟು ಮುನ್ನೂರ ಐವತ್ನಾಲ್ಕು ಗ್ರಾಮ್ ಇದೆ. ಆ ಇದು ನಾನಿರೋದು ಒಂದು ninety two point five hallmark silver ಅಲ್ಲಿ ಕೊಡ್ತಿರೋದು ಇದು. ಮತ್ತೆ ತುಂಬಾ ಜನ ಅಂಗಡಿಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಬೆಳ್ಳಿ ಐಟಮ್ಗೆ ಯಾವುದೇ ತರ ಮೇಕಿಂಗ್ ಚಾರ್ಜ್ ಇಲ್ಲ, ವೇಸ್ಟೇಜ್ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಗೆ ಪಬ್ಲಿಸಿಟಿ ಮಾಡ್ತಿರ್ತಾರೆ. ಅದು ಓಪನ್ ಆಗಿ ಹೇಳ್ತಾರೆ ಅವರು, ಮೇಕಿಂಗ್ ಚಾರ್ಜ್ ಇಲ್ಲ ನಮ್ಮ ಅಂಗಡಿಯಲ್ಲಿ, ವೇಸ್ಟೇಜ್ ಇಲ್ಲ ಅಂತ ಹೇಳಿ. ನಾನು ಹೇಳೋದೇನಂದ್ರೆ ನಿಮ್ಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇದು ಒಂದ್ ಎರಡು ವರ್ಷ ಯೂಸ್ ಮಾಡಿದ್ದಾರೆ ಅನ್ಕೊಳ್ಳಿ ಈ ತಟ್ಟೆನ, ಆ, ನಿಮ್ಗೆ ಪಾಲಿಶ್ ಸ್ವಲ್ಪ ಡಲ್ ಆಗಿರುತ್ತೆ, ಇಲ್ಲ ಬ್ಲ್ಯಾಕ್ ಆಗಿರೋದು, ಇಲ್ಲ ಆ, ಸ್ವಲ್ಪ ಶೇಡ್ ಆಗಿರೋದು ಏನಾದಾಗಿರುತ್ತೆ. ನೀವು ಪಾಲಿಶ್ ಮಾಡಿಸ್ಬೇಕಂದ್ರೆ ಇದಿಷ್ಟು ಮಾತ್ರ ತಟ್ಟೆಗೆ ಆ, ನಿಮ್ಗೆ ಮುನ್ನೂರೈವತ್ತರಿಂದ ಐನೂರು ರೂಪಾಯಿವರೆಗೂ ಚಾರ್ಜ್ ಮಾಡ್ತಾರೆ. ಏನು ಇದನ್ನ ಪಾಲಿಶ್ ಮಾಡ್ಲಿಕ್ಕೆ ಐನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ, ರೀಸನಬಲ್ ಆಗಿ ಮಾಡಿದ್ರೆ. ಏನು ಅದು ಕೆ ಜಿಗಟ್ಟಲೆ ಪಾಲಿಶ್ ಮಾಡ್ತಿರ್ತೀವಲ್ಲ, ಆವಾಗ ಕೊಟ್ರೆ ಕೂಡ ಮುನ್ನೂರೈವತ್ತರಿಂದ ಐನೂರು ರೂಪಾಯಿವರೆಗೂ ಚಾರ್ಜ್ ಮಾಡ್ತಾರೆ ಇದಕ್ಕೆ. ಅಂಥದ್ದನ್ನ ನಿಮ್ಗೆ ಜ್ಯುವೆಲ್ರಿ ಮಾಡಿ ಅದಕ್ಕೆ ಪಾಲಿಶ್ ಮಾಡಿ ಹಾಲ್ಮಾರ್ಕ್ ಮಾಡಿಸಿ ಎಲ್ಲ ಮಾಡಿರೋದನ್ನ ನಿಮ್ಗೆ ಫ್ರೀಯಾಗಿ ಕೊಡ್ತಾರೆ ಅಂದ್ರೆ ಅದು ಹೇಳೋರು ಹೆಂಗ್ ಹೇಳ್ತಾರೆ, ನೀವು ಕೇಳೋರು ಹೆಂಗ್ ಕೇಳ್ತಾರೆ ನನಗೆ ಗೊತ್ತಿಲ್ಲ. ಹ್ಮ್ ಆ ಥರ ಕೇಳಬೇಡಿ. ಹೆಂಗ್ ಕೊಡ್ತಾರೆ ನೀವು ಮೇಕಿಂಗ್ ಚಾರ್ಜ್ ಇಲ್ಲಿ ಯಾವುದನ್ನು ಕೊಡೋಕ್ಕಾಗಲ್ಲ. ಆ, ನಾನು ನಿನ್ನೆ ಡೆಲಿವರಿ ಕೊಟ್ಟಿರೋ ಪ್ರತಿ ಕಸ್ಟಮರ್ಗೂ ನಾನು ಹೇ- ಹೇಳ್ತಿದ್ದೀನಿ. ನ ಆ, ನಾನು ನಿನ್ನೆ ಡೆಲಿವರಿ ಕೊಟ್ಟಿರೋ ಪ್ರತಿ ಕಸ್ಟಮರ್ಗೂ ಇದು ಡೈರೆಕ್ಟಾಗಿ ನಾನು ವಾಟ್ಸಪ್ ಮಾಡಿದ್ದೀನಿ ಬಿಲ್ನ. ನೋಡಿ ಮೇಡಮ್, ನನಗೆ ಇಷ್ಟು ಬಿದ್ದಿದೆ ಚಾರ್ಜ್, ಮೇಕಿಂಗ್ ಚಾರ್ಜ್ ಎಲ್ಲ ಸೇರಿಸಿದ್ದಾರೆ. ಇದಕ್ಕೆ ಹಾಲ್ಮಾರ್ಕ್ ಚಾರ್ಜ್ ಕೂಡ ಮಾಡಿದ್ದಾರೆ. ಒಂದು ಹಾಲ್ಮಾರ್ಕ್ಗೆ ಮೂವತ್ತರಿಂದ ಐವತ್ತು ರೂಪಾಯಿವರೆಗೂ ಚಾರ್ಜ್ ಮಾಡಿರ್ತಾರೆ. ಆ, ಅಂಥದ್ದು ಒಂದೊಂದು ಹಾಲ್ಮಾರ್ಕ್ಗೂ ಚಾರ್ಜ್ ಮಾಡಿದ್ದಾರೆ. ಮತ್ತೆ ಮತ್ತೆ ಆ ಪಾಲಿಶ್ಗೆ ಇಷ್ಟು ಚಾರ್ಜ್ ಅಂತ ಇರುತ್ತೆ, ಒಂದು ಗ್ರಾಮ್ಗೆ ಇಷ್ಟು ಮೇಕಿಂಗ್ ಚಾರ್ಜ್ ಅಂತ ಇರುತ್ತೆ, ಅಂದ್ರೆ ಕೂಲಿ ಅಂತಾರಲ್ಲ ಅದು ಇರುತ್ತೆ. ಮತ್ತೆ ಆ, ಹತ್ತು ಗ್ರಾಮ್ಗೆ ಇಷ್ಟು ಅಂತೇಳಿ ಪರ್ಸೆಂಟೇಜ್ ಇರುತ್ತೆ, ಅದನ್ನು ಕೂಡ ಮಾಡಿದ್ದಾರೆ ಅಂತೇಳಿ ನಾನು ಡೀಟೇಲ್ ಆಗಿ ಎಲ್ಲ ಕಸ್ಟಮರ್ಗೂ ಇದನ್ನು ಕೊಟ್ಟಿದ್ದೀನಿ. ನಾನು ನಿನ್ನೆ ಎಷ್ಟು ಕೊಟ್ಟಿದ್ದೇನೋ ಡೆಲಿವರಿ ಎಲ್ರಿಗೂ ನಾನು ಇದನ್ನು ವಾಟ್ಸಪ್ ಮಾಡಿದ್ದೀನಿ. ಯಾಕಂದ್ರೆ ಗೊತ್ತಾಗ್ಲಿ ಕಸ್ಟಮರ್ಗೆ ಅಂತ. ಯಾಕಂದ್ರೆ ಸುಮ್ಮನೆ ಯಾರು ಏನು ಮೇಕಿಂಗ್ ಚಾರ್ಜ್ ಇಲ್ದೆ ಯಾರು ಕೊಡಲ್ಲ. ಆ ಜೆನ್ಯೂನ್ ಆಗಿ ನಾನು ಏನಿದೆ ನಾನು ಬಿಲ್ ಕೊಟ್ಟಿದ್ದೀನಿ. ಕಸ್ಟಮರ್ ಕೂಡ ಅಷ್ಟೇ ಒಂದ್ ರೂಪಾಯಿ ಕೂಡ ಇಟ್ಕೊಳ್ದಿರ ಎಲ್ಲ ಕಸ್ಟಮರ್ ಕೂಡ ನಂಗೆ ಹಾಕ್ಬಿಟ್ಟಿದ್ರು. ಆ, ಇವಾಗ ಇದು ಇದೆಯಲ್ಲ, ಇವರು ಅಷ್ಟೇ, ಇವರು ತುಮಕೂರಿಂದ ಇವರು ನೇತ್ರ ಮೇಡಮ್ ಅಂತ ಹೇಳ್ಬಿಟ್ಟು ಇವ್ರು ಕೊಡ್ತೀನಿ. ಇವರು ಅಷ್ಟೇ, ಆ, ಅವ್ರಿಗೆ ಹೇಳ್ದೆ ನಾನು, ಎಕ್ಸ್ಪ್ಲೈನ್ ಮಾಡಿ ಹೇಳ್ದೆ. ಅಂದ್ರೆ ಅವ್ರೇನ್ ಕೇಳಲಿಲ್ಲ, ಏನ್ ಸರ್ ಮೇಕಿಂಗ್ ಚಾರ್ಜ್ ಇಲ್ಲದೆ ಕೊಡ್ತೀರಾ ಅದು ಇದೆ ಅಂತ ಏನು ಕೇಳಿದ್ರ, ಆ ಥರ ಏನು ಕೇಳಲಿಲ್ಲ ಅವರು. ಆ ಥರ ಕೇಳೋ ಮೆಂಟಾಲಿಟಿ ಅಲ್ಲ ಅವ್ರದ್ದು. ಹ್ಮ್ ಅವರು ಅವ್ರಿಗೂ ನಾನು ಬಿಡಿಸಿ ಹೇಳ್ದೆ, ಮೇಡಮ್ ಎಲ್ಲಾದ್ರೂ ನಿಮ್ಗೆ ಎಲ್ಲಾದ್ರೂ ಈ ಥರ ಹೇಳ್ದಾಗ ಅದನ್ನು ನಂಬೇಡಿ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಅವ್ರಿಗೆ ಹೇಳ್ದೆ. ಹ್ಮ್ ಇದು ವಿಷಯ ಇನ್ನೇನಿಲ್ಲ. ಆ, ನೀವು ಅಷ್ಟೇ ಯಾವುದೇ ಕಾರಣಕ್ಕೂ ಮೇಕಿಂಗ್ ಚಾರ್ಜ್ ಇಲ್ಲದೆ ಹೋಗ್ತಿದೆ, ವೇಸ್ಟೇಜ್ ಇಲ್ಲದೆ ಕೊಡ್ತಿದ್ದಾರೆ ಅನ್ನೋ ವಿಷಯಗಳನ್ನ ಎಲ್ಲಾನು ನಂಬಕ್ ಹೋಗ್ಬೇಡಿ, ಅದು ಕರೆಕ್ಟ್ ಅಲ್ಲ. ಹ್ಮ್ ನಿಮಗೆ ನಾನು ಹೇಳೋದಂದ್ರೆ G seven ನೀವು ಆರ್ಡರ್ ಮಾಡ್ಬೇಕಂದ್ರೆ ಕಂಪಲ್ಸರಿ ಚಾರ್ಜ್ ಇದ್ದೇ ಇರುತ್ತೆ ಅವ್ರೆ. ಮತ್ತೆ ಇದೊಂದು ಪ್ಲೈನ್ ಐಟಮ್ಗೆ ಸ್ವಲ್ಪ ಕಡಿಮೆ ಇರುತ್ತೆ, ಮತ್ತೆ ನಕಾಸಿ ಡಿಸೈನ್ ಬರುತ್ತಲ್ಲ ಅದಕ್ಕೆ ಸ್ವಲ್ಪ ಜಾಸ್ತಿ ಇರುತ್ತೆ ಮೇಕಿಂಗ್ ಚಾರ್ಜ್. ಅದಾದ್ಮೇಲೆ ನೆಕ್ಸ್ಟ್ ಆಂಟಿಕ್ ಐಟಮ್ ಬರುತ್ತೆ, ಆಂಟಿಕ್ ಐಟಮ್ಗೆ ಇನ್ನೂ ಜಾಸ್ತಿ ಇರುತ್ತೆ ಮೇಕಿಂಗ್ ಚಾರ್ಜ್. ಅದೇನಂದ್ರೆ ಆ, ಅದು ಅದು ಹೆಂಗೆ ಹೇಳ್ಬೇಕಂದ್ರೆ ಕೆಲಸದ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಇವಾಗ ಇದು ಪ್ಲೈನ್ ತಟ್ಟೆ ಅಂದ್ರೆ ಇದನ್ನ ಮಿಷಿನಲ್ಲೇ ಪಟ್ಟೆ ತರ ಹಾಕ್ಬಿಟ್ಟು ಅದನ್ನ ಮತ್ತೆ ಮಿಷಿನಲ್ಲಿ ಮಾಡಿ ಫೋಲ್ಡ್ ಮಾಡೋದು, ಇದನ್ನ ಫೋಲ್ಡ್ ಮಾಡಿ ಇದನ್ನ ಮತ್ತೆ ಪಾಲಿಶ್ ಮಾಡಿ ಇಲ್ಲಿ ಅಲ್ಲಲ್ಲೇ ಸಾಲ್ವ್ ಮಾಡಿದಾರಲ್ಲ ಈ ತರ ಎಲ್ಲ ಮಾಡಿ ಇದಕ್ಕೆ ಬಫಿಂಗ್ ಮಾಡಿರ್ತಾರೆ. ಹ್ಮ್ ತುಂಬಾ ಕೆಲಸ ಇರುತ್ತೆ. ಇದನ್ನೆಲ್ಲಾನು ನೀವು ಒಪ್ಕೊಳ್ಳೇಬೇಕು. ನಾನು ಹೇಳೋದಂದ್ರೆ ನಾನು ನನ್ನ ಕಸ್ಟಮರ್ನ ಯಾರು ನಾನು ಹೇಳ್ತಿಲ್ಲ, ನಾನು ಹೇಳ್ತಿರೋದು ಬೇರೆ ಯಾರಾದ್ರೂ ಹೊಸಬ್ರು ಯಾರಾದ್ರೂ ವಿಡಿಯೋ ನೋಡ್ತೀರಿ ನಾನು ಹೇಳ್ತೀನಿ. ನಾನು ಅಷ್ಟು ಆನೆಸ್ಟ್ ಆಗಿ ನಾನು ಕರೆಕ್ಟಾಗಿ ನಾನು ಕಸ್ಟಮರ್ ಕೊಟ್ಬಿಡ್ತೀನಿ. ನಾನು ಬೇಕಾದ್ರೆ ಫೋನ್ ಪೇ ನನಗೆ ಅಕೌಂಟ್ಗೆ ಹಾಕಿರ್ತಾರಲ್ಲ, ಆ ಅದು ರೂಪಾಯಿ ಸಮೇತ ಕೂಡ ನಾನು ಹಾಕ್ಬಿಟ್ರೆ ನಾನು ನಾನು ಅಲ್ಲಿಗೂ ಕೂಡ ನಾನು ಹೇಳ್ತೀನಿ, ಒಂದ್ ವೇಳೆ ಹತ್ತು ರೂಪಾಯಿ ಇಪ್ಪತ್ತು ನಾನು ಬಿಟ್ಟರು ಕೂಡ ಆ ಕಸ್ಟಮರ್ ಅದನ್ನು ಕರೆಕ್ಟಾಗಿ ಹಾಕೋ ಥರ ಮೆಂಟಾಲಿಟಿ ಇರುತ್ತೆ. ಆ, ಅದಕ್ಕೆ ನಾನು ಹೇಳೋದಂದ್ರೆ ಯಾವುದೇ ಕಾರಣಕ್ಕೂ ಸುಳ್ಳು ಇದನ್ನ ನಂಬಕ್ ಹೋಗ್ಬೇಡಿ ಅಷ್ಟೇ. ನಾನು ಒಂದು ಲೆವೆಲ್ಗೆ ದೊಡ್ಡವರು ನೀವು ಯ- ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡಿದ್ರೆ ಒಳ್ಳೇದು, ಒಂದು ಲೆವೆಲ್ ಇರುತ್ತೆ ಅನ್ನಂಗಿದ್ರೆ ನನಗೆ ಆರ್ಡ್ರ್ ಕೊಡಿ, ನಾನು ಮಾಡಿಸ್ಕೊಡ್ತೀನಿ. ಗ್ರಾಮ್ಗೆ ಇಷ್ಟು ಅಂತ ಚಾರ್ಜ್ ಇರುತ್ತೆ, ಯಾವುದೇ ಕಾರಣಕ್ಕೂ ಮೇಕಿಂಗ್ ಚಾರ್ಜ್ ಇಲ್ಲ ಅಂತ ಇರಲ್ಲ. ಆ, ಈ ಥರ ಇಷ್ಟು ಮಾತ್ರ ತಟ್ಟೆ ಇದ್ರೆ ಚೆನ್ನಾಗಿರುತ್ತೆ. ಇಲ್ಲ ನಮ್ಗೆ ಇನ್ನೂ ಸ್ವಲ್ಪ ರೇಂಜ್ ಇದೆ ಅಂತಂದ್ಬಿಟ್ಟು ಒಂದು ನಾನು ಹೇಳಿದ್ರೆ ಒಂದೊಂದು ತಟ್ಟೆ ಬಂದು ಒಂದೊಂದು ಕೆ ಜಿಯಲ್ಲಿ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ಗೇಜ್ ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಮತ್ತೆ ಇನ್ನೊಂದಂದ್ರೆ ಬೆಳ್ಳಿ ಬೇಗ ಸೌದೋಗುತ್ತೆ. ಆ, ನೀವು ಡೈಲಿ ಯೂಸ್ ಮಾಡಿ ವಾಶ್ ಮಾಡೋದ್ರಿಂದ ಬೇಗ ಸೌದೋಗುತ್ತೆ. ಹಂಗಾಗಿ ಸ್ವಲ್ಪ ಗೇಜೆಲ್ಲ ಇಟ್ಕೋಬೇಕು ಇದನ್ನು. ಮತ್ತೆ ನಾನು ಹೇಳೋದಂದ್ರೆ ಹಾಲು ಕುಡಿಯೋ ಮಕ್ಕಳಿಗೆ ಹಾಲು ಕುಡಿಸೋದಾಗಿರ್ಬೋದು, ಆ, ಮತ್ತೆ ನೀರು ಕುಡಿಸೋದಾಗಿರ್ಬೋದು, ಇದೆಲ್ಲಾನು ಬೆಳ್ಳಿ ತಟ್ಟೆಯಲ್ಲಿ ಬೆಳ್ಳಿ ಗ್ಲಾಸಲ್ಲಿ ಕುಡಿಸಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದರ ಬಗ್ಗೆ ನನಗೆ ಗೊತ್ತಿಲ್ಲ. ಹ್ಮ್ ನನಗೆ ನನಗೆ ಬೇರೆಯವರು ಕೂಡ ಹೇಳಿದರು, ನನಗೆ ಹೆಲ್ತ್ ಸರಿ ಇಲ್ಲದೆ ಇರುವಾಗ ಅವರು ಹೇಳಿದ್ರು ನನಗೆ, ಮಂಜು ನೀವು ಆ, ಬೆಳ್ಳಿದು ಒಂದು ಚೆಂಬಲ್ಲಿ ಇಟ್ಕೊಂಡು ನೀರು ಕುಡೀರಿ ಅಂತೇಳಿ ತುಂಬಾ ಜನ ಹೇಳಿದ್ದಾರೆ ನನಗೆ. ಹ್ಮ್ ನಾನು ಅದನ್ನ ನಿಮ್ಗೆ ಹೇಳ್ತಿದ್ದೀನಿ. ಒಂದ್ ಲೆವೆಲ್ಗೆ ನೀವು ಇದ್ರೆ ಮಾತ್ರ, ಸುಮ್ ಸುಮ್ಮನೆ ಎಲ್ರೂ ತಗೊಳ್ಳಿ ಒಳ್ಳೇದಾಗ್ಬಿಡುತ್ತೆ ಅಂತ ನಾನು ಹೇಳ್ತಿಲ್ಲ. ನಿಮ್ಗೆ ಏನಾದ್ರು ಆ ರೇಂಜ್ ಇದ್ರೆ, ಆ ಯೋಚನೆ ಇದ್ರೆ ನನ್ಗೆ ಆರ್ಡರ್ ಮಾಡಿ ಅಂತ ಹೇಳ್ತಿದ್ದೀನಿ ಅಷ್ಟೇ. ಇನ್ನೇನು ನಾವು ಬೆಳ್ಳಿ ತಟ್ಟೆಯಲ್ಲಿ ತಿಂದ ಮಾತ್ರಕ್ಕೆ ಆಯುಷ್ಯ ಏನು ಬೆಳೆದೋಗ್ಬಿಟ್ಟು ಏನೂ ಆಗಲ್ಲ. ಅದು ಒಂಥರ ಗ್ರೇಟ್ ಅಂತ ಅನ್ಸ್ಕೊಳ್ಳುತ್ತೆ. ಯಾಕಂದ್ರೆ ಇವಾಗ ಇವಾಗ ನಿಮ್ಮ ಮಕ್ಳಿರ್ತಾರೆ, ಆ ಅಪರೂಪವಾಗಿ ನೋಡ್ತಿರ್ತೀರ, ಏನೇನೋ ವೇಸ್ಟ್ ಮಾಡೋ ಬದಲು ಈ ಥರ ಬೆಳ್ಳಿ ಮೇಲೆ ಇನ್ವೆಸ್ಟ್ ಮಾಡಿ ಅವ್ರಿಗೆ ಬೆಳ್ಳಿ ಸ್ಪೂನಲ್ಲಿ ತಿನ್ನಿಸಿ, ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡಿಸಿ, ಗ್ಲಾಸ್ ಆಗಿರ್ಬೋದು, ಹ್ಮ್, ಎಲ್ಲನೂ ಬೆಳ್ಳಿಯಲ್ಲಿ ತಿನ್ನಿಸಿ ಚೆನ್ನಾಗಿರುತ್ತೆ. ನಿಮ್ ನೋಡೋ ಕೂಡ ಎಷ್ಟು ಗ್ರೇಟ್ ಅಲ್ವ ಅವರು, ರಾಜರ ವಂಶದಲ್ಲಿ ಹುಡ್ದಂಗೆ ಇರುತ್ತೆ ಅದು, ಚೆನ್ನಾಗಿರುತ್ತೆ ಅದು ಫೀಲ್ ಅದು. ಹ್ಞೂ ಅದಷ್ಟೇ, ಇನ್ನೇನಿಲ್ಲ. ಹ್ಞೂ ಸರಿ ಅಷ್ಟೇ, ಬಾಯ್. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಏನಾದರೂ ಹೊಸ ಹೊಸ ವಿಷಯ ಅನಿಸಿದರೆ ನಾನು ನಿಮ್ಗೆ ಹೇಳ್ತಿರ್ತೀನಿ. ಹ್ಞೂ thank you, bye. Subscribe ಮಾಡ್ಕೊಳ್ಳಿ ಚಾನಲ್ನ ಮರೀದೆ. ನೀವು ಸ್ಕೇಲಲ್ಲಿ ನಾನು ಇಟ್ಟು ತೋರಿಸಿದ್ದೀನಿ ನಿಮಗೆ ಅಂದಾಜಿಗೆ ಎಷ್ಟು ಬರ್ಬೋದು ಅಂತ. ನೋಡಿ ಇದು ಹ್ಮ್, ಇದು ಸ್ಕೇಲ್ ಬಂದು ಇದು ಬಂದು ಇಲ್ಲಿಗೆ ಹತ್ತುವರೆ ಇಂಚ್ ಹಂಗೆ ತೋರಿಸ್ತಿದೆ. ಇದು ಬಂದು ಒಂಬತ್ತುವರೆ ಹಂಗೆ ತೋರಿಸುತ್ತೆ. ಹ್ಮ್, ದೊಡ್ಡದಾಗಿ ಏನು ಒಂದು ಅರ್ಧ ಇಂಚ್ ಕಡಿಮೆ ಬಂದರೂ ಜಾಸ್ತಿ ಬಂದರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಊಟ ಮಾಡ್ಬೇಕಂದ್ರೆ ಇಷ್ಟು ಮಾತ್ರ ಸೈಜ್ ಇರಬೇಕು, ಒಂದು ಟೆನ್ ಇಂಚಸ್ ಅಷ್ಟು ಇದ್ರೇನೆ ಚೆನ್ನಾಗಿರುತ್ತೆ. ಹತ್ತುವರೆ ಇಂಚ್ ಅಷ್ಟು ಇದೆ ಇದು, ಚೆನ್ನಾಗಿರೋದು. ಹತ್ತುವರೆ ಹನ್ನೊಂದು ಬರುತ್ತೆ. ನಿಮ್ಗೆ ಬೇಕಾದ್ರೆ ಹನ್ನೊಂದು ಬೇಕಾದ್ರೆ ಹನ್ನೊಂದು ಮಾಡ್ಬೋದು, ಹನ್ನೆರಡು ಬೇಕಾದ್ರೆ ಹನ್ನೆರಡು ಮಾಡ್ಬೋದು. ಅದು ನಿಮ್ಮ ಚಾಯ್ಸ್, ನೀವು ಎಷ್ಟು ಹೇಳ್ತೀರೋ ಅಷ್ಟು ಮಾಡ್ಕೊಡ್ತೀನಿ. ಅದು ಆರ್ಡ್ರ್ ಕೊಟ್ಟು ಮಾಡಿಸ್ಬೋದು, ಚೆನ್ನಾಗೇ ಇರುತ್ತೆ. ಹಾಂ, ಮತ್ತೆ ನೀವು ಇಲ್ಲಿ ನೋಡ್ಬೋದು ಹಾಲ್ಮಾರ್ಕ್ ಸಿಂಬಲ್ ಇರುತ್ತೆ. ಈ ಕಡೆ ತಿರುಗಿಸಿ. ನೈಂಟಿ ಟೂ ಪಾಯಿಂಟ್ ಫೈವ್ ಅಂತೇಳಿ ಹಾಲ್ಮಾರ್ಕ್ ಸಿಂಬಲ್ ಇರುತ್ತೆ ಇದು.